7ನೇ ತಾರೀಕು ನಾನು ನಮ್ಮ ನಲಗುಂಟಲ್ಲಿ ಗ್ರಾಮದ ರೇಷ್ಮೆ ತೋಟದಲ್ಲಿದ್ದಾಗ ನನ್ನ ಕೆಲಸವನ್ನು ಮಾಡ್ಕೊತಾ ಇದ್ದಾಗ ಏಕಾಏಕಿ ಒಂದು 30ರಿಂದ 40 ಜನ ಒಂದು ಟಾಟಾ ಇದು ಟೆಂಪೋ, ಮಿನಿ ಟೆಂಪೋ ಮತ್ತು ಬ್ರೀಜಾ ಕಾರು ಮತ್ತು ವೆಹಿಕಲಲ್ಲಿ ಬಂದು ನನ್ನ ಮೇಲೆ ಹೆಂಗಸರನ್ನು ಕಳಿಸಿ ನನ್ನ ಮೇಲೆ ಹಲ್ಲೆ ಮಾಡಿರ್ತಾರೆ. ಈ ವಿಚಾರ ಏನಂದರೆ, ಇದೇ chintamani taluk ಈ ಮಾಲಪಲ್ಲಿ ಒಂದು ಬಾಡಿಗೆ ಮನೆಯಲ್ಲಿ ವಾಸವಾಗಿದ್ದರು. ಶ್ರಾವಣಿ ಅಂತ ಹೇಳ್ಬಿಟ್ಟು ಮೆಡಿಕಲಲ್ಲಿ ಕೆಲಸ ಮಾಡ್ತಾಯಿದ್ರು. ನನಗೆ ಆ ಹುಡುಗಿ ಪರಿಚಯನೇ ಇರಲಿಲ್ಲ. ಆದರೂ ಕೂಡ ನನಗೆ ಒಂದು ಸ್ಟಾರ್ಟಿಂಗು ಒಂದು 2 ತಿಂಗಳ ಕಾಲ ಒಂದು 10,000 ಕಾಲನ್ನು ಮಾಡಿದ್ದಾಳೆ. ಆ ಕಾಲ್ ಲಿಸ್ಟ್ ಎಲ್ಲ ಕೂಡ ನಾನು ಸರ್ಕಲ್ ಇನ್ಸ್ಪೆಕ್ಟರ್, ರೂರಲ್ ಸರ್ಕಲ್ ಇನ್ಸ್ಪೆಕ್ಟರ್ ಸಾಹೇಬರಿಗೆ ಅಧಿಕೃತ ದಾಖಲೆ ಮುಖಾಂತರ ನಾನು ಕೊಟ್ಟಿದ್ದೇನೆ. ಆದರೆ ಈ ಶ್ರಾವಣಿ ಅವರು ನನಗೆ ಪರಿಚಯ ಆದಾಗ ನನ್ನನ್ನು ಬ್ಲ್ಯಾಕ್ ಮೇಲ್ ಮಾಡ್ತಾಯಿದ್ರು. ನಾನು ನನ್ನನ್ನು ಮಾತಾಡಬೇಕು, ನನ್ನ ರಿಲೇಷನ್ ಇರಬೇಕು, ಇಲ್ಲ ಅಂದರೆ ನಾನು ಸತ್ತೋಗ್ತೀನಿ ಅಂತ ಹೇಳ್ಬಿಟ್ಟು ಮೆಸೇಜ್ಗಳೆಲ್ಲ ಮಾಡಿದ್ದಾರೆ. ಮತ್ತು ನನಗೆ 60ಕ್ಕೂ ಹೆಚ್ಚು ಫೋಟೋಗಳನ್ನು ನನ್ನ ಫೋನ್ಗೆ ಮಾಡಿದ್ದಾರೆ. ಆದರೆ ನಾನು 4-5 ಸಾರಿ ತಿರಸ್ಕಾರ ಮಾಡಿದಾಗ ಮತ್ತೆ ಅದೇ ಶ್ರಾವಣಿಯವರು ನಾನು ಎಲ್ಲಿದ್ದರೆ ಅಲ್ಲಿ ನಮ್ಮ ಗ್ರಾಮಕ್ಕೆ ಹುಡ್ಕೊಂಡು ಬಂದಿದ್ದಾಳೆ, ಮತ್ತು ನಾನು ಗಾಡಿ ಎಲ್ಲಿದ್ದರೆ ಅಲ್ಲೆಲ್ಲ ಹುಡ್ಕೊಂಡು ಬಂದಿದ್ದಾಳೆ, ಮತ್ತು ನನ್ನನ್ನು ಬಲಾತ್ಕಾರ ಮಾಡಿದ್ದಾಳೆ. ಅದಕ್ಕೋಸ್ಕರ ನಾನು ಕೂಡ ಅವರನ್ನು ನಂಬಿಸಿ ಮತ್ತು ನಾನು ಶ್ರಾವಣಿ ಕೂಡ ಚಿಕ್ಕಬಳ್ಳಾಪುರ, ಬೆಂಗಳೂರು, ಆಂಧ್ರ ಪ್ರದೇಶ, ಲೇಪಾಕ್ಷಿ, ಕೋಲಾರ, ಮುಲ್ಬಾಗಲು ಈ ಕಡೆ ಎಲ್ಲನೂ ಕರ್ಕೊಂಡು ಹೋಗಿದ್ದಾಳೆ. ಆದರೆ ಆವಾಗ ನಾವಿಬ್ಬರು ಇರ್ತಕ್ಕಂತಹ ಒಂದು ಕ್ಲೋಸ್ ಆಗಿರ್ತಕ್ಕಂತಹ ವಿಡಿಯೋಗಳನ್ನು ರೆಕಾರ್ಡ್ ಮಾಡಿಬಿಟ್ಟು ನನ್ನನ್ನು ಬ್ಲ್ಯಾಕ್ ಮೇಲ್ ಮಾಡಿ ನನ್ನ ಹತ್ರ DD ಮುಖಾಂತರ ಮತ್ತು ಫೋನ್ಪೇ ಮುಖಾಂತರ ಒಂದು 12 ಲಕ್ಷ ರೂಪಾಯಿ ಹಣವನ್ನು ತೆಗೆದುಕೊಂಡಿರ್ತಾಳೆ. ಮತ್ತೆ ಅದನ್ನೇ ಮತ್ತೆ ರಿಪೀಟ್ ನನಗೆ ಬ್ಲ್ಯಾಕ್ ಮೇಲ್ ಮಾಡಿಬಿಟ್ಟು ಮತ್ತೆ 8 ಲಕ್ಷ ದುಡ್ಡನ್ನು ತಗೊಂಡಿದ್ದಾಳೆ. ಮತ್ತು ಡಿಸೆಂಬರ್ 4ನೇ ತಾರೀಕು ನಾವು ಶ್ರಾವಣಿ ಹುಡುಗಿ ಚಿಕ್ಕಬಳ್ಳಾಪುರಕ್ಕೆ ಹೋಗಿ ಬರುವಾಗ ನೈಟು ನನ್ನ ಕಾರಲ್ಲಿ 3,90,000 ರೂಪಾಯಿ ಎತ್ಕೊಂಡು ಹೋಗಿರ್ತಾಳೆ. ಅದನ್ನು ಕೊಡು ಅಂದಿದ್ದಕ್ಕೆ ಸುಖ ಸುಮ್ಮನೆ ನನ್ನ ಮೇಲೆ ಗಲಾಟೆ ಮಾಡಿಬಿಟ್ಟು ನನ್ನ ಮೇಲೆ ಟೌನ್ ಸ್ಟೇಷನಲ್ಲಿ ಒಂದು ದೂರು ಕೊಟ್ಟಿರ್ತಾರೆ. ಆ ದೂರಿನ ವಿಚಾರ ಅವ್ರದ್ದು ಒಂದು FIR ಆಗಿರುತ್ತೆ, ನಂದು ಒಂದು FIR ಆಗಿರುತ್ತೆ. ಆ ಪಾಡಿಗೆ ನಾವು ಇರ್ತೀವಿ. ಮತ್ತೆ ಮತ್ತೆ ನನ್ನ ಮೇಲೆ 1ನೇ ತಾರೀಕೇನೋ ಕಂಪ್ಲೇಂಟ್ ಕೊಡ್ತಾರೆ ರೂರಲ್ ಸ್ಟೇಷನಲ್ಲಿ, ನಮ್ಮೂರಲ್ಲಿ ಫೋಟೋಗಳು ಹಾಕಿದ್ದಾರೆ ಅಂತ ಹೇಳ್ಬಿಟ್ಟು. ಆ ಹುಡುಗಿ ನನ್ನ ಹತ್ರ ಜೊತೆಯಲ್ಲಿ ಕ್ಲೋಸ್ ಆಗಿ ಇಲ್ಲದೆ ಇದ್ದಿದ್ರೆ ಆ ಫೋಟೋಗಳು ನಮ್ಗೆ ಏನಕ್ಕೆ ಬರ್ತಾಯಿತ್ತು, ಆ ಫೋಟೋಗಳು ಯಾರು ಹಾಕ್ತಾಯಿದ್ರು, ಆ ಹುಡುಗಿ ಫೋಟೋ ನನ್ನ ಹತ್ರ ಏನಕ್ಕೆ ಬರ್ತಾಯಿತ್ತು? ಮತ್ತೆ ನಾನು 15 ಲಕ್ಷ ಲೋನ್ ಮಾಡಿಕೊಟ್ಟೆ ಅಂತ ಹೇಳ್ಬಿಟ್ಟು ಡಾಕ್ಯುಮೆಂಟ್ ಇದ್ದಾವೆ. ನಾನು ಯಾವುದೇ ಅಂತ ಲೋನ್ ಮಾಡಿಕೊಟ್ಟಿರಲ್ಲ, ಏನೂ ಇಲ್ಲ. ಆದರೆ ಸುಖ ಸುಮ್ಮನೆ ನನ್ನ ಮೇಲೆ ಲೋನ್ ಮಾಡಿಕೊಡ್ತೆ ಅಂತ ಹೇಳ್ಬಿಟ್ಟು ನನ್ನ ಹತ್ರ ಹಣ ತೆಗೆದುಕೊಂಡಿರೋದಕ್ಕೆ ಎಲ್ಲ ಡೀಟೇಲ್ಸು ಕೂಡ ಇದ್ದಾವೆ. ಶ್ರಾವಣಿಯವರು ಮತ್ತೆ ಮದುವೆ ಏನು ಈ ಕಟ್ಮಾಚ್ನಲ್ಲಿ ಮಂಜುನಾಥ್ ಸಿಲಿಂಡರ್ ಮತ್ತು ಯಾರು ರೌಡಿ ಶೀಟ್ ಇದ್ದಾರೆ ಅವರು ಮತ್ತು ಅಗ್ರಹಾರ ಮುರಳಿ ಅವರು ನನ್ನ ಮೇಲೆ ಈ ಥರ ಟ್ರ್ಯಾಪ್ ಮಾಡ್ತಾಯಿದ್ದಾರೆ ಅಂತ ಹೇಳ್ಬಿಟ್ಟು ನಾನು ನಗರ ಪೊಲೀಸ್ ಠಾಣೆಯಲ್ಲಿ 2 ದೂರನ್ನು ನೀಡಿದ್ದೇನೆ.
ಆದರೆ ಇವರೇ ಅವ್ರಿಗೆ ಹೇಳ್ಕೊಟ್ಬಿಟ್ಟು ನನ್ನ ಮೇಲೆ ಟ್ರಾಪ್ ಮಾಡಿಸಿ, ನಾನು ಜನರಲ್ಲಿರೋದಕ್ಕೋಸ್ಕರ ಮತ್ತು ಸಮಾಜದಲ್ಲಿರೋಕ್ಕೋಸ್ಕರ ನನ್ನನ್ನು ಒಂದು ತುಳಿಯೋಕ್ಕೋಸ್ಕರ ಈ ಥರ ಮಾಡಿಸಿದ್ದಾರೆ ಅಂತ ಹೇಳ್ಬಿಟ್ಟು ನಾನು ಅಧಿಕೃತ ದೂರು ಕೂಡ ಕೊಟ್ಟಿದ್ದೇನೆ. ಮತ್ತು ಮದುವೆ ಶಶಾಂಕ್ ಅನ್ನೋ ಹುಡುಗನ್ನ ಮದುವೆ ಆದಮೇಲೆ ನನಗೆ ಕಾಲ್ ಮಾಡ್ತಾರೆ ದಿಲೀಪ್ ಅನ್ನೋ ಅವ್ರ ತಮ್ಮ ಫೋನಲ್ಲಿ, ಅದು ಕೂಡ ಕಾಲ್ ಲಿಸ್ಟ್ ಇದೆ, ಸರ್ಕಲ್ ಇನ್ಸ್ಪೆಕ್ಟರ್ ಸಾಹೇಬ್ರು ಕೊಟ್ಟಿದ್ದೀನಿ. ಒಂದು 20ರಿಂದ 30 ಫೋನ್ ಮಾಡ್ತಾನೆ, ನಾನು ಒಂದು ಫೋನ್ ರಿಸೀವ್ ಮಾಡ್ತೀನಿ. ಮಾಡಿದಾಗ ನನಗೆ 10 ಲಕ್ಷ ಕೊಡು, ನಾನು ಮೆಡಿಕಲ್ ಶಾಪ್ ಹಾಕ್ಕೋಬೇಕು, ಇಲ್ಲಾಂದರೆ ನಿನ್ನ ವೀಡಿಯೋಗಳನ್ನು ಸೆಂಡ್ ಮಾಡ್ತೀನಿ, ನಾನು ಬೇರೆ ಮಿನಿಸ್ಟರ್ ಹತ್ರ ಹೋಗ್ತೀನಿ ಮತ್ತು DYSP SP ಹತ್ರ ಹೋಗ್ತೀನಿ ಅಂತ ಹೇಳಿದ್ರು. ನಾನು ಕೊಡದೇ ಇದ್ದಿದ್ದ ಕಾರಣಕ್ಕೆ ಮತ್ತೆ ಮಾರನೇ ದಿವಸ ಮೊನ್ನೆ 7ನೇ ತಾರೀಕು ನನ್ನ ಮೇಲೆ ಬಂದು ಅಟ್ಯಾಕ್ ಮಾಡಿ ನನ್ನ ಮೇಲೆ ಹಲ್ಲೆ ಮಾಡಿರ್ತಾರೆ. ಅವ್ರಿಗೆ ಯಾರೋ ಮಂಜು ಇದ್ದಾರೆ ಕಟ್ಮಾಟ್ಮೇಲೆ ಮಂಜು, ಅವ್ರಿಗೆ ಯೋಗ್ಯತೆ ಇಲ್ದಿರ ಇಂಥ ವೇಷೆಯನ್ನು ಕರ್ಕೊಂಡೋಗಿ, ಇಂಥ ಬ್ಲ್ಯಾಕ್ ಮೇಲನ್ನು ಕರ್ಕೊಂಡೋಗಿ ದುಡ್ಡಕ್ಕೆ ಆಸೆ ಪಟ್ಟು ನನ್ನ ಹತ್ರ ಸ್ಪೆಂಡ್ ಮಾಡಿ ನನ್ನ ವಿಡಿಯೋಗಳನ್ನು ರೆಕಾರ್ಡ್ ಮಾಡಿಕೊಂಡು ನನ್ನ ಜೊತೆಯಲ್ಲಿ ಏನು ಕೋಲಾರ ಮೆಡಿಕಲಲ್ಲಿ ನನ್ನ ಪ್ರೆಗ್ನೆನ್ಸಿ ಆಗಿದೆ ಅಂತ ಹೇಳ್ಬಿಟ್ಟು ನನ್ನ ಹತ್ರ 50,000 ದುಡ್ಡು ಬ್ಲ್ಯಾಕ್ ಮೇಲ್ ಮಾಡ್ತಾಳೆ. ಬೇಕಾದರೆ CDR ತಗೊಳ್ಳಿ. ಅದರಲ್ಲಿ ಅವತ್ತು ರಾತ್ರಿ 10 ಗಂಟೆಯಲ್ಲಿ ಅವ್ರ ಅಪ್ಪ ಕಾರ್ ಹತ್ತಿಸ್ತಾರೆ ನನ್ನ ಕಾರು, ಇದೇ ಮಾಲಪ್ಪಲ್ಲಿ ನಿವಾಸದಲ್ಲಿ ಇದ್ದಾಗ ಅವರು 4 ಗಂಟೆ ಕರ್ಕೊಂಡು ಬಂದು ಬಿಡ್ತೀನಿ. ಮತ್ತೆ ಬೆಂಗಳೂರು ಸಿನಿಮಾಗೆ ಹೋಗತ್ತಾರೆ, ನೈಟು 10 ಗಂಟೆ ಕರ್ಕೊಂಡು ಹೋಗ್ಬಿಟ್ಟು ಮತ್ತೆ 3 ಗಂಟೆ ರಾತ್ರಿ ಕರ್ಕೊಂಡು ಬಂದು ಬಿಡ್ತೀನಿ. ಇದೆಲ್ಲ ಅವ್ರ ಕಣ್ಣು ಮುಂದೆಗಡೆ ನಡೆದಿರ್ತಕ್ಕಂಥವ್ರು. ಅಯ್ಯಮ್ಮ ನಿನ್ನೆ ನಾನು ತೋಟದಲ್ಲಿದ್ದಾಗ ಏಕಾಏಕಿ ಗಲಾಟೆ ಮಾಡಿಬಿಟ್ಟು ನನ್ನ ಮೇಲೆ ಕಾಲಲ್ಲಿ ಒದಿತಾ ಇದ್ಲು. ಆ ಕೆಳಗಿಂದ ಮೇಲೆ ತನಕ ಒದಿತಾ ಇದ್ಲು. ಕೆಲ್ಲಿಂದ ಮೇಲೆ ತನಕ ಪಾಪ ಹೊಡೀಲಿ, ನನ್ನ ಜೊತೆಲೆಲ್ಲ ನೋಡಿದ್ದೀನಿ ಕೆಳಗಿಂದ ಮೇಲೆ ತನಕ, ನನಗೇನು ಇದೇನಿಲ್ಲ. ನಾನು ಕೂಡ ಅವ್ರ ಹೆಂಗಸರು ಬಂದಿದ್ದರು, ಅವರನ್ನ ಮುಟ್ಟಬೇಕಾಯ್ತು. ಅವರು ನಾವು ನಮ್ಮ ಅಕ್ಕ ತಂಗಿರೋರು ಮತ್ತೆ ಗಂಡರು ಬೇಜಾರು ಮಾಡ್ಕೊಂತ ಹೇಳ್ಬಿಟ್ಟು ನಾನು ಯಾರೇ ಅವರನ್ನು ಅಲ್ಲೇ ಮಾಡಿಲ್ಲ. ಈ ಥರ ಮಾಡಿ ನನಗೆ ತೊಂದರೆ ಮಾಡಿದ್ದಾರೆ. ನನ್ನ ಹತ್ರ ಮತ್ತೆ ದುಡ್ಡಿಗೆ ಡಿಮ್ಯಾಂಡ್ ಮಾಡಿದ್ದಾರೆ. ಮತ್ತು ಇದನ್ನೆಲ್ಲ ಕೂಡ ನಮ್ಮ ಏನು ಅಗ್ರಹಾರನಲ್ಲಿ ನಮ್ಮನ್ನು ಸಹಿಸದೆ ಈ ಥರ ಮಾಡ್ತಾಯಿದ್ದಾರೆ. ಹಾಗೆ ಅವ್ರೇನಂದರೆ ಆನಂದ್ ಏನೋ ಬೆಳೆದ ಇದನ್ನು ಇರಲಿಲ್ಲ. ಮೊನ್ನೆ ವಾಲ್ಮೀಕಿ ಜಯಂತಿ ಆದಾಗಿಂದ ಈಚೆಗೆ ನನಗೆ ತುಂಬ ತೊಂದರೆ ಕೊಟ್ಟಿದ್ದಾರೆ. ನಾನು DYSP ಹೇಳಿದ್ದೀನಿ, ಸರ್ಕಲ್ ಇನ್ಸ್ಪೆಕ್ಟರ್ಗೆ ಹೇಳಿದ್ದೀನಿ, ರೈಟಿಂಗಲ್ಲಿ ಟೌನ್ ಸ್ಟೇಷನ್ ಕೂಡ ಕೊಟ್ಟಿದ್ದೀನಿ. ಈ ಥರ ಶ್ರಾವಣಿಯವರು ನಂಬಿಸಿ ನಮಗೆ ತೊಂದರೆ ಮಾಡಿದ್ದಾರೆ. ಶ್ರಾವಣಿ ಮುಖಪರಿಚಯ ಇರಲಿಲ್ಲ. ನನ್ನ ಕಾಲ್ ಲಿಸ್ಟ್ ಆದರೂ ನೋಡಲಿ, ನನ್ನ ಮೆಸೇಜ್ ಆದರೂ ನೋಡಿ, ನಾನು ಕಾಲ್ ಮಾಡಿದವನಲ್ಲ. ನನಗೆ ಏಪ್ರಿಲ್ 19ನೇ ತಾರೀಕೇನೋ ನೈಟು 9 ಗಂಟೆ ಕಾಲ್ ಮಾಡ್ತಾಳೆ. ಆ ಹುಡುಗಿ ಸುಮಾ ನರ್ಸಿಂಗ್ ಕೆಲಸ ಮಾಡ್ತಾ ಇರ್ತಾಳೆ. ನಾನು ಯಾವತ್ತೂ ಕೂಡ ಶ್ರಾವಣಿ ಮುಖ ನೋಡಿರೋನಲ್ಲ, ನಾನು ಕಾಲ್ ಮಾಡಿರೋನೂ ಅಲ್ಲ. ಆದರೆ ಶ್ರಾವಣಿ ನನಗೆ ಪದೇ ಪದೇ ಕಾಲ್ ಮಾಡಿ ಕಾಲ್ ಮಾಡಿ ಕಾಲ್ ಮಾಡಿ ಪರಿಚಯ ಮಾಡ್ಕೊತಾಳೆ. ಪರಿಚಯ ಮಾಡಿಕೊಂಡು ಈ ಥರ ಎಲ್ಲ ನನ್ನ ಹತ್ರ ದುಡ್ಡೆಲ್ಲ ಬ್ಲ್ಯಾಕ್ ಮೇಲ್ ಮಾಡಿ ನನಗೆ ತೊಂದರೆ ಮಾಡಿ, ಮತ್ತೆ ಆ ಮದುವೆ ಮಾಡ್ಕೊಂಡಿರುವ ಶಶಾಂಕನ ಹುಡುಗನ ಕೂಡ ಈ ಹುಡುಗಿಗಂತ 3 ವರ್ಷ ಚಿಕ್ಕವನವನು. ಇದೆಲ್ಲ ಗಲಾಟೆಗಳಾಗಿ ಕೇಸ್ಗಳಾಗಿದ್ದರೂ ಕೂಡ ಅವ್ರು ವೈಯಕ್ತಿಕವಾಗಿ ನನಗೆ ತೊಂದರೆ ಮಾಡ್ಬೇಕಂತ ಹೇಳ್ಬಿಟ್ಟು ಅವರು ಮದುವೆ ಮಾಡಿಕೊಂಡು ಮತ್ತೆ ನನ್ನ ಮೇಲೆ ಗಲಾಟೆಗೆ ಬಂದು ನನ್ನ ಮೇಲೆ ಹಲ್ಲೆ ಮಾಡಿರೋದು. ಪರಿಚಯ
ಎಲ್ಲಾದರೂ ಸುತ್ತಾಡಿದ್ದಾರಲ್ಲ ಇಬ್ಬರು?
ಹಾಂ, ಸುತ್ತಾಡಿದ್ದೀವಿ. ಸುತ್ತಾಡೋದೆಲ್ಲ ಬ್ಲ್ಯಾಕ್ ಮೇಲ್ ಮಾಡ್ತಾಯಿದ್ದಾರೆ, ಕರ್ಕೊಂಡು ಹೋಗ್ಬೇಕಂತ ಹೇಳ್ಬಿಟ್ಟು. ಸಾಯಂಕಾಲ 4, ಇವಾಗ ಸಾಯಂಕಾಲ 4 ಗಂಟೆಗೆ ಹೋದ್ರೆ ರಾತ್ರಿ 10 ಗಂಟೆ 12 ಗಂಟೆ ತನಕ ನಮ್ಮ ಜೊತೆಯಲ್ಲೇ ಇರ್ತಾ, ನಾವು ಜೊತೆಯಲ್ಲೇ ಇರ್ತಾ ಇದ್ವಿ. ಅವ್ರ ತಂದೆ ತಾಯಿನೇ ಮನೆಗೆ ಕರೆಸ್ತಾ ಇದ್ರು, ಕಳಿಸ್ತಾ ಇದ್ರು, ಅವರೇ ಕಳಿಸ್ತಾ ಇದ್ರು. ಅದು ಬೇಕಾದ್ರೆ ನಾನು CC footage ತಗೊಳ್ಳಿ ಅಂತ ಹೇಳಿದ್ದೀನಿ, CDR ತಗೊಳ್ಳಿ. ನಾನೇನಾದರೂ ಸುಳ್ಳು ಹೇಳ್ತಾ ಇದ್ದರೆ ಆ ದಾಖಲೆ ಏನಾದರೂ ಅವರು ಅಧಿಕೃತವಾಗಿ ತಗೊಳ್ಳಿ, ಅವ್ರು ಬೇಕಾದರೆ ಏನಾದರೂ ಆಗಲಿ ನಾನು ಹೇಳ್ತೀನಿ. ಆದರೆ ಬೇಕಂತ ನನಗೆ ಅವಮಾನ ಪಡಿಸೋಕ್ಕೆ ಈ ರೀತಿ ಇವ್ರು ಮಾಡ್ತಾ ಇರೋದು. ನನ್ನ ಎಲ್ಲ ನನ್ನ ಮೊಬೈಲಲ್ಲಿದೆ ನೋಡಿ,
ಇಲ್ಲ, ದುಡ್ಡು ಕೊಟ್ಟಿದ್ದೀರಾ ನೀವು ವೈಯಕ್ತಿಕವಾಗಿ?
ದುಡ್ಡು ಕೊಟ್ಟಿರೋದು.
ಇಬ್ಬರು ಸಂಪರ್ಕ ಏನಾದರೂ ಬೆಳೆಸಿದ್ರಾ?
ಹಾಂ, ಇಬ್ಬರು ಸಂಪರ್ಕ ಇತ್ತು. ಆ ಸಂಪರ್ಕ ಇದ್ದಾಗ ಮಾಮೂಲಿ ಪರ್ಸ್ನಲ್ ಆಗಿ ವಿಡಿಯೋ ರೆಕಾರ್ಡ್ ಮಾಡ್ಕೊಂಡಿದ್ದಾಳೆ. ವಿಡಿಯೋ ರೆಕಾರ್ಡ್ ಮಾಡ್ಕೊಂಡ್ಬಿಟ್ಟು ನನಗೆ ತೋರಿಸ್ಬಿಟ್ಟು ನನ್ನ ಹತ್ರ ಬ್ಲ್ಯಾಕ್ ಮೇಲ್ ಮಾಡಿ, ನನ್ನ ಹತ್ರ ದುಡ್ಡಿಲ್ಲ, ನಾನು ಅಗ್ರಿಕಲ್ಚರ್ ಮಾಡೋದು, ಆದರೂ ನನಗೆ ಒತ್ತಾಯ ನನ್ನ ಹಿಂಸೆ ಮಾಡಿ ನನ್ನ ಹತ್ರ ದುಡ್ಡೆಲ್ಲ ತೊಗೊಂಡಿದ್ದಾಳೆ. ಎಲ್ಲ ವಿಡಿಯೋಗಳು ಕಳಿಸಿದ್ದಾರೆ. ನನಗೆ 60-70 ಫೋಟೋಗಳು. ಆ ಹುಡುಗಿ SLC ಇದ್ದಾಗಿಂದ ಡಿಗ್ರಿ ಓದೋ ತನಕ ನನಗೆಲ್ಲ ಫೋಟೋಗಳೆಲ್ಲ ನನ್ನ ಫೋನ್ ಕಳಿಸಿದ್ದಾರೆ. ಆ ಫೋನ್ ಕೂಡ ನೆನ್ನೆ ಕಿತ್ಕೊಂಡು ಹೋಗಿದ್ದಾರೆ. ಫೋನ್ ಕಿತ್ಕೊಂಡು ಹೋಗಿದ್ದಾರೆ, ಒಂದು ಚೈನ್ ಕಿತ್ಕೊಂಡು ಹೋಗಿದ್ದಾರೆ, 2 ಉಂಗುರ ಕಿತ್ಕೊಂಡು ಹೋಗಿದ್ದಾರೆ. ಮತ್ತು ನಾನು ಬೇಸಾಯ ತರಕ್ಕೆ 25,000 ದುಡ್ಡು ಇಟ್ಕೊಂಡಿದ್ದೆ, ನನ್ನ ತೋಟದಲ್ಲಿ ಇದ್ದಿದ್ದು ಅಕ್ರಮ ಪ್ರವೇಶ ಮಾಡಿ ಆ ದುಡ್ಡು ಕೂಡ ಕಿತ್ಕೊಂಡು ಹೋಗಿದ್ದಾರೆ. ಆ ಹುಡುಗಿಗೆಲ್ಲ ಆಗಿದೆ. ಆಂಧ್ರಕ್ಕೆ ಲೇಪಾಕ್ಷಿ ಕರ್ಕೊಂಡು ಹೋಗ್ತಾರೆ. ಬೇಕಾದ್ರೆ ನಾನು ಸುಳ್ಳು ಹೇಳಿದ್ರು ಅಲ್ಲಿ CDR ಅಲ್ಲಿ ಬರುತ್ತೆ. ಮೆಡಿಕಲ್ ಕರ್ಕೊಂಡು ಹೋಗಿದ್ದಾಳೆ. ಆ ಹುಡುಗಿ ಮಾಡದೇ ಇರ್ತಕ್ಕಂಥ ಬ್ಯಾಕ್ ಮೇಲೆ ಕೆಲಸನೇ ಇಲ್ಲ, ಎಲ್ಲ ಕೆಲಸನೂ ಮಾಡಿದ್ದಾಳೆ.
ನಿನಗೆ
ನನಗೆ ಎಲ್ಲ ಬ್ಲ್ಯಾಕ್ ಮೇಲ್. ನಾನು ಬ್ಲ್ಯಾಕ್ ಮೇಲ್ ಅಂದರೆ ಈ ವಿಡಿಯೋಗಳನ್ನ ಇಟ್ಕೊಂಡು, ನಾವಿಬ್ಬರು ಇರ್ತಕ್ಕಂಥ ವಿಡಿಯೋ ಇಟ್ಕೊಂಡು ನಾನು ತೋರಿಸಿ, ಮತ್ತು ನಾನು ಅದನ್ನು ಬ್ಲ್ಯಾಕ್ ಮೇಲ್ ಮಾಡಿ ಈ ಥರ ಎಲ್ಲ ದುಡ್ಡೆಲ್ಲ ಇಸ್ಕೊಂಡು ಈ ಥರ ಎಲ್ಲ ಬ್ಲ್ಯಾಕ್ ಮೇಲ್ ಮಾಡಿದ್ದಾಳೆ.
ಯಾವ ಥರ ಬ್ಲ್ಯಾಕ್ಮೇಲ್ ಮಾಡಿದ್ದಾರೆ? ಈಗ ನೀವಿಬ್ಬರು ಪ್ರೈವೇಸಿಲಿರ್ತಕ್ಕಂಥ.
ಫೋನ್ ಇಟ್ಕೊಂಡು ನನ್ನ ಫೋನಲ್ಲಿದೆ, ಆ ಹುಡುಗಿಗೆ ಗೊತ್ತು, ನನ್ನ ಫೋನ್ಗೆ ಹಾಕಿದ್ದಾರೆ. ಒಂದು 40-50 ಫೋಟೋಗಳು ಇಟ್ಕೊಂಡಿದ್ದಾರೆ, ಈ ವಿಡಿಯೋಗಳು ಇಟ್ಕೊಂಡಿದ್ದಾಳೆ. ನನಗೆ ನನ್ನ ಫೋನಲ್ಲಿ ಒಂದು 5-6 ವಿಡಿಯೋಗಳಿದ್ದಾವೆ. ಆ ಹುಡುಗಿ ನನ್ನ ಫೋನಲ್ಲಿ ಆ ಹುಡುಗಿ ಫೋಟೋ ನಾನು ಯಾವುದೂ ತೆಗೆದೇ ಇಲ್ಲ. ಆ ಹುಡುಗಿ ತೆಗೆದುಕೊಂಡು ನನಗೆ ಹಾಕಿರೋದು ನೋಡಿ ಈ ಥರ ಇದೆ ಅಂತ ಹೇಳ್ಬಿಟ್ಟು. ನನ್ನ ಫೋನ್ ಇವತ್ತು ಅವ್ರ ಹತ್ರನೇ ಕಳ್ತನ ಆಗಿದೆ, ನನ್ನ ನಂಬರ್ ಇಲ್ಲ, ಅವ್ರ ಹತ್ರನೇ FIR ಆಗಿದೆ. ಆ ಫೋನ್ ಬೇಕಾದ್ರೆ ರಿಟ್ರೀವ್ ಮಾಡಿ ಅಂತ ಹೇಳ್ಬಿಟ್ಟು ನಾನು ಸರ್ಕಲ್ ಇನ್ಸ್ಪೆಕ್ಟರ್ ಸಾಹೇಬ್ ಪದೇ ಪದೇ ಹೇಳಿದ್ದೀನಿ. ಸರ್ CDR ತಗೊಳ್ಳಿ ಅಂತ ಹೇಳಿದ್ದೀನಿ. ನನ್ನ ಮೇಲೆ ಈ ಥರ ಟ್ರಾಪ್ ಮಾಡಿಸ್ತಾ ಇದ್ದಾರೆ ಅಂತ ಕೂಡ ನಾನು ಹೇಳಿದ್ದೀನಿ. ಟ್ರಾಪ್ ಈ ಥರ ಮಾಡಿಸ್ತಾ ಇದ್ದಾರೆ ಅಂತ ನಾನು ನಗರ ಠಾಣೆಯಲ್ಲಿ 2 ಕಂಪ್ಲೇಂಟ್ ಕೊಟ್ಟಿದ್ದೇನೆ. ಮತ್ತು ರೂರಲ್ ಪೊಲೀಸ್ ಸ್ಟೇಷನ್ ಕೂಡ ನಾನು ಕೊಟ್ಟಿದ್ದೇನೆ. ಈ ಥರ ನನ್ನ ಮೇಲೆ ಟ್ರಾಪ್ ಮಾಡಿಸ್ತಾ ಇದ್ದಾರೆ, ದಯವಿಟ್ಟು ಇದನ್ನು ಇದು ಮಾಡಿ ಅಂತ ಹೇಳ್ಬಿಟ್ಟು.
ಆ ಹುಡುಗಿಗೆ ಮದುವೆ ಆಗಿಲ್ಲ.
6 ತಿಂಗಳ ಹಿಂದೆ ನನ್ನ ಹತ್ರ ರಿಲೇಷನ್ ಇದ್ದಾಗ ಮದುವೆ ಆಗಿರಲಿಲ್ಲ, 3 ತಿಂಗಳ ಹಿಂದೆ ಮದುವೆ ಮಾಡ್ಕೊಂಡಿರೋದು. ಈ ಥರ ಎಲ್ಲ ಕೇಸ್ಗಳಾಗಿ ಇದ್ದು ಗೊತ್ತಾಗಿ ಈ ಥರ ಹುಡುಗಿ ನನ್ನ ಮೇಲೆ ಒಂದು ಕೇಸ್ ಕೂಡ ಹಾಕಿದ್ದಾಳೆ ಮೊದಲು. ನಾನು ಒಂದು ಕಂಪ್ಲೇಂಟ್ ಕೊಟ್ಟಿದ್ದೀನಿ. ಇದೆಲ್ಲ ಗೊತ್ತಾಗಿ ಅವ್ರಿಗೆ ಮಾಡಿಕೊಂಡು ನಂಗೆ ತೊಂದರೆ ಮಾಡಬೇಕಂತ ಉದ್ದೇಶದಿಂದ ಯಾರು ಮಂಜುನಾಥ್ ರೌಡಿ ಶೀಟ್ ಇದ್ದಾರಲ್ಲ ಅವ್ರು ಈ ಥರ ಮಾಡಿರೋದು. ಇವತ್ತು ನನ್ನ ಮೇಲೆ ಹಲ್ಲೆ ಮಾಡಿರ್ಬೋದು, ನನಗೇನು ನಾನೇನು ಕಾಂಟ್ರಾಕ್ಟರ್ ಅಲ್ಲ, ನಾನು ದೊಡ್ಡ ಪೊಲಿಟಿಕಲ್ ಲೀಡ್ರ್ ಅಲ್ಲ, ಆದರೆ ಇವ್ರಿಗೆ ಯೋಗ್ಯತೆ ಇಲ್ಲ. ಇಂತಹ ಹೆಣ್ಮಕ್ಳನ್ನ ಮುಂದೆ ಇಟ್ಕೊಂಡು ನಮ್ಮಂಥ ದುಡ್ಡು ಕಿತ್ಕೊಂಡು ತಿಂದು ಜೀವನ ಮಾಡ್ಬೇಕಂತ ಹೇಳ್ಬಿಟ್ಟು ಯಾರು ಮಂಜುನಾಥ್ ಇದ್ದಾರೆ ರೌಡಿ ಶೀಟ್ರು ಸಿಲಿಂಡರು ಅವ್ರು ಈ ಥರ ನಮ್ಮ ಮೇಲೆ ಹಲ್ಲೆ ಮಾಡಿಸಿದ್ದಾರೆ. ನಾನು ಇವತ್ತು ಕೂಡ ಹೇಳ್ತೇನೆ, ಇವತ್ತು ಏನು ಶ್ರಾವಣಿ ಮೇಲೆ ನಾನು ಹಲ್ಲೆ ಮಾಡಿಸಿದ್ದಾರೆ, ನಾನು ಕೂಡ ಅವ್ರಿಗೆ ಏನು ಮಾಡಬೇಕೋ, ಅವ್ರ ಮನೇಲಿ ದೀಪಾವಳಿ ಹಬ್ಬ ಈ ವರ್ಷ ಮಾಡಿದಾರೋ ಗೊತ್ತಿಲ್ಲ, ಏನು ಅಗ್ರಹಾರ ಮುರಳಿ ಮತ್ತು ಕಟ್ಮಾಚಲ್ಲಿ ಸಿಲಿಂಡರ್ ಮಂಜು ಇದ್ದಾರೆ, ಇವ್ರಿಗೆ ವಿಶೇಷವಾಗಿ ಅವ್ರ ಮನೇಲಿ ಅಲಂಕಾರ ಮಾಡಿಸಿ ದೀಪಾವಳಿ ಹಬ್ಬ ಮಾಡ್ಸಕ್ಕಂಥ ಕೆಲಸ ನಾನು ಮಾಡ್ತೇನೆ. ಅದರಲ್ಲಿ ಎರಡನೇ ಮಾತೇನಿಲ್ಲ, ಮಾಡ್ತೇನೆ. ಒಬ್ಬರ ತಂಟೆಗೆ ಹೋಗಿರೋಣಲ್ಲ ನಾನು. ಆ ಶ್ರಾವಣಿ ಅನ್ನೋ ಹುಡುಗಿ ಫೋನ್ ಮಾಡಿರೋರು ಅಲ್ಲ. ಮತ್ತೆ ನನಗೆ ಗೊತ್ತಾಗಿದ್ದು ಏನು ಅಗ್ರಹಾರ ಮುರಳಿನೂ ನಗರಸಭಾ ಸದಸ್ಯ ಮಂಜುನಾಥ್ ಅವರೇ ಆ ಹುಡುಗಿಗೆ ಹೇಳ್ಕೊಟ್ಟು ನನಗೆ ಕಾಲ್ ಮಾಡಿಸಿ ಮತ್ತೆ ನನ್ನನ್ನು ಅಪ್ರೋಚ್ ಮಾಡಿಸಿ ಹಿಂಗೆಲ್ಲ ಮಾಡಿಸಿ ಲಾಸ್ಟ್ ಟೈಮಲ್ಲಿ ಆ ಹುಡುಗಿಗೆ ಹೇಳ್ಕೊಟ್ಟು ನನ್ನ ಮೇಲೆ ಕಂಪ್ಲೇಂಟ್ ಕೊಡಿಸಿ FIR ಮಾಡಿಸಿ ಮತ್ತೆ ಇದೆಲ್ಲ ಕೇಸ್ಗಳಾದಮೇಲೆ 6 ತಿಂಗಳು ಗ್ಯಾಪ್ ಆದಮೇಲೆ ಮತ್ತೆ ನಿನ್ನೆ ಎಲ್ಲ ಮೊನ್ನೆ ನನ್ನ ಮೇಲೆ ಮತ್ತೆ ಅಟ್ಯಾಕ್ ಮಾಡಿಸಿರೋದು ಇವರೇ ಮಾಡಿಸಿರೋದು. ಈ ವಾಲ್ಮೀಕಿ ಜಯಂತಿ ಆದಾಗಿಂದ ಈಚೆನೇ ಇದೆಲ್ಲ ಆಗ್ತಾ ಇರೋದು, ಈ ಮತ್ತೆ ಸ್ಟಾರ್ಟ್ ಆಗಿರೋದು.
ಅವರು ನಿನ್.
ಎಲ್ಲಾದರೂ ಹೋಗ್ಲಿ ಬಿಡು ಅಂತ ಹೇಳ್ಬಿಟ್ಟು ನಾನು ಅವಕಾಶ ಕೊಟ್ಟಿದ್ದು. ಆ ಅವಕಾಶವನ್ನು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡಿಕೊಂಡು ನನ್ನನ್ನು ಬ್ಲ್ಯಾಕ್ ಮೇಲ್ ಮಾಡಿದ್ದಾರೆ.
ನಿಮ್ಮ ಮದುವೆಯಾಗಿ ಎಷ್ಟು ವರ್ಷ ಆಯಿತು?
ನನಗೆ 7 ವರ್ಷ ಆಯಿತು.
ಹಾಂ, ಇಬ್ಬರು ಮಕ್ಳು.
ಅವ್ರಿಗೂ ನಾನು ಯಾವುದೇ ಕಾರಣಕ್ಕೂ ಅವರನ್ನು ನಾನು ಇದು ಮಾಡೇ ಇಲ್ಲ, ಅವ್ರ ತಂಟೆಗೆ ಹೋಗೇ ಇಲ್ಲ. ಅವ್ರ ತಂಟೆಗೆ ಹೋಗಿದ್ರೆ ನನ್ನ ಮೇಲೆ ಒಂದು ಕಂಪ್ಲೇಂಟ್ ಕೊಟ್ಟಿದ್ದರು. 1ನೇ ತಾರೀಕು 2ನೇ ತಾರೀಕು ಕೊಟ್ಟಾಗ ನನ್ನ ಸರ್ಕಲ್ ಇನ್ಸ್ಪೆಕ್ಟರ್ ನಾನು ಹೇಳಿದ್ದೀನಿ, ಆ ಏನೋ ಫೋಟೋಗಳು ಹಾಕಿದ್ದಾರೆ ಅವರಲ್ಲಿ ಅಂತ ಹೇಳಿದ್ರು. ನಾನು ಹೇಳಿದೆ, ಸರ್ ನಾನೇನಾದರೂ ಹಾಕಿದ್ದರೆ ನೀವು ಎನಿ CDR check ಮಾಡ್ಕೊಳ್ಳಿ, CC camera check ಮಾಡ್ಕೊಳ್ಳಿ, ನಾನೇನಾದ್ರು ಹೋಗಿದ್ದರೆ ನೀವು ಮೀಡಿಯಾದಲ್ಲಿ ಬಂದಿರುತ್ತೆ. ನಾನು ST SC ಕುಂದುಕೊರತೆ ಸಭೆ ಕೂಡ ಸರ್ ನನ್ನ ಮೇಲೆ ಟ್ರಾಪ್ ಆಗ್ತಾಯಿದೆ, ನಂಗೆ ತೊಂದರೆ ಕೊಡ್ತಾ ಇದ್ದಾರೆ, ನನಗೆ ದುಡ್ಡಿಗೆ ಹಿಂಸೆ ಕೊಡ್ತಾ ಇದ್ದೆ ಅಂತ ಶ್ರಾವಣಿ ಅನ್ನೋ ಹುಡುಗಿ ಈ ಥರ ನಾನು ದುಡ್ಡು ಕೂಡ ಈಸ್ಕೊಂಡಿದ್ದಾಳೆ ಅಂತೇಳ್ಬಿಟ್ಟು ನಾನು ಪದೇ ಪದೇ ಕಂಪ್ಲೇಂಟ್ ಕೊಟ್ಟಿದ್ದೀನಿ. ಎಲ್ಲ ರೈಟಿಂಗ್ ನೋಡಿ, ರೈಟಿಂಗ್ ಕಂಪ್ಲೇಂಟ್ ಎಲ್ಲ ಕೊಟ್ಟಿದ್ದೀನಿ ನೋಡಿ, ಸೀಲ್ ಹಾಕಿ ಕೊಟ್ಟಿರೋ ಕಂಪ್ಲೇಂಟ್ ಎಲ್ಲ ಕೊಟ್ಟಿದ್ದೀನಿ. ಆದರೆ ಅವ್ರು ಹೇಳ್ತಾ ಇದ್ರು, ಏನಿಲ್ಲ ಹೋಗ ಆನಂದ್, ಹೆಣ್ಮಗು ಯಾಕೆ ಸುಮ್ಮನೆ ಅಂತ ಹೇಳ್ತಾ ಇದ್ರು. ಹೆಣ್ಣಲ್ಲೋದು ನಮಗೂ ಕರುಣೆ ಇದೆ, ನಮಗೂ ಹೆಣ್ಮಕ್ಳಿದ್ದಾರೆ. ಹೆಣ್ಮಗು ಆಗಿ ಕೂಡ ನಮ್ಮ ಮೇಲೆ ಟ್ರಾಪ್ ಮಾಡಿ ಈ ಥರ ದುಡ್ಡು ಇಸ್ಕೊಂಡು ಈ ಥರ ಕಾಲ್ಗಳು ಮಾಡಿನೂ ನಮ್ಮ ಮೇಲೆ ಹೆಣ್ಣು ಅನ್ನೋ ಉದ್ದೇಶಕ್ಕೆ ನಾವು ಒಂಟಿಯಾಗಿದ್ದಾಗ ತೋಟದಲ್ಲಿದ್ದಾಗ ಈ ಥರ ಹಲ್ಲೆ ಮಾಡೋದು ನ್ಯಾಯನಾ?